ನನಗೆ ಹೊಡಿತಾಳೆ ನಮ್ಮಮ್ಮ. ಇವಳು ಸರಿ ಅನ್ಕೊಂಡು ಇಲ್ಲಿ ಬಂದಿದ್ದಕ್ಕೆ ಬೇಡ ಸರಿಯಾಗಾಯ್ತು. ತೂ, ಯಾರು ಸರಿಯಿಲ್ಲ, ಯಾರು ಸರಿಯಿಲ್ಲ ಇವರೆಲ್ಲ. ನಾನು ಇರಕ್ಕಿಲ್ಲ ನಾನು. ಅಲ್ಲೂ ನೆಮ್ಮದಿಲ್ಲ ಅನ್ಕೊ ಬಂದರೆ, ನನ್ನ ಪ್ರೀತಿಗೆ ಅಲ್ಲೂ ಸಪೋರ್ಟ್ ಮಾಡಿಲ್ಲ ಅನ್ಕೊಂಡು ಇಲ್ಲಿಗೆ ಬಂದರೆ ಎಲ್ಲೂ ಹಿಂಗೆ ಮಾಡ್ತಾವ್ರೆ. ನಮ್ಮ ಅಮ್ಮನೂ ಒಳ್ಳೆಯಲ್ಲ, ನಮ್ಮ ಅಪ್ಪನೂ ಒಳ್ಳೆಯಲ್ಲ, ನನಗೆ ಯಾರು ದಿಕ್ಕಿಲ್ಲ. ಸರತ್ ಬಿಟ್ರೆ ನನಗೆ ಯಾರು ದಿಕ್ಕಿಲ್ಲ. ಒಂದು ನಿಮಿಷ ಇರೋದು ಬೇಡ, ಸರತನ ಜೊತೆ ಹೊಂಟೋಗದ. ನಮ್ಮಮ್ಮ ನಮ್ಮ ಪ್ರೀತಿ ಅರ್ಥ ಮಾಡ್ಕೊಂಡು ಸಪೋರ್ಟ್ ಮಾಡ್ತದೆ ಅಂತ ಅನ್ಕೊಂಡಿದ್ದೆ, ಆದರೆ ಈ ಥರ ಅಂತ ಗೊತ್ತಿದ್ದಿಲ್ಲ ನನಗೆ. ನನಗೆ ಹೊಡಿತಿಲ್ಲ. ನಾನು ಬಂದು ತಪ್ಪು ಮಾಡ್ಬಿಟ್ಟೆ ನಾನು. ಅಲ್ಲೂ ನನಗೆ ಬೆಲೆ ಇಲ್ಲ, ಇಲ್ಲೂ ಬೆಲೆ ಇಲ್ಲ ಅಂದಮೇಲೆ ಯಾಕೆ ಇರಬೇಕು? ಸರ ಜೊತೆ ಹೊಂಟೋಗ್ತೀನಿ ನಾನು. ಹಲೋ
ನವ್ಯ, ಯಾಕೆ ಯಾಕೆ ಅಳ್ತಾ ಇದ್ದಿ? ನೋಡು, ನೀನು ಅಳ್ಬೇಡ ನೀನು, ನಿನ್ನ ಹತ್ರ ನನಗೂ ಹೇಳೋ ಬರ್ತದೆ.
ಶರತ್, ಶರತ್ ನನ್ನ ಮೋಸ ಹೋದೆ ಶರತ್. ನಾನು ಇಲ್ಲಿ ಬರಬಾರ್ದಾಗಿತ್ತು. ನಾನು ನಾನು ಯಾಕಾರು ಬಂದೆ ಶರತ್ ಇಲ್ಲಿ? ನಾನು ಯಾಕಾರು ಬಂದೆ ಹೇಳು? ನಾನು ಬರಬಾರ್ದಾಗಿತ್ತು ಶರತ್ ಇಲ್ಲಿಗೆ, ನಾನು ಬರಬಾರ್ದಾಗಿತ್ತು.
ನವ್ಯ, ಸುಮ್ಕಿರು, ಅಳ್ಬೇಡ. ಯಾಕೆ, ಏನಾಯ್ತು?
ಅದೇ ಶರತ್, ನಿನ್ನ ಮನೆಗೆ ಬಂದಿದ್ದು ವಿಷಯ ಅಜ್ಜಿ ಅಮ್ಮನಿಗೆ ಹೇಳ್ಬಿಟ್ರು. ಅಜ್ಜ ಅಮ್ಮ ಹೊಡೆದ್ಬಿಡ್ತು ನನಗೆ. ಶರತ್, ನಿಜಕ್ಕೂ ಇವ್ರು ನಮ್ಮ ಪ್ರೀತಿಗೆ ಬೆಲೆ ಕೊಡೋಕ್ಕಿಲ್ಲ, ನಮ್ಮ ಪ್ರೀತಿನ ಅರ್ಥ ಮಾಡ್ಕೊಳಕ್ಕಿಲ್ಲ ಶರತ್. ನನ್ನ ಮಾತು ಕೇಳು, ನಿನಗೆ ನಾನು ಬೇಕು ಅಂದರೆ ಮೊದಲು ಬಂದು ಕರ್ಕೊಂಡು ಹೋಗು ಶರತ್. ನಾನು ಇಲ್ಲಿ ಇರೋಕ್ಕಿಲ್ಲ ಶರತ್, ನಾನು ಬಂದು ಕರ್ಕೊಂಡು ಹೊಟ್ಟೋಗು.
ನವ್ಯ, ಅಳ್ಬೇಡ ಸುಮ್ಕಿರು. ಆಯಿತು, ಹೋಗೋದ ಸುಮ್ಕಿರು. ನಾನು ಅವತ್ತೇ ಕರೆದೆ ತಾನೇ, ಬಾ ನಾನು ನಿನ್ನ ನೋಡ್ಕೊತೀನಿ, ನಾವು ಹೊರ್ಟೋಗೋದ ಅಂತ. ನೀನೇ ತಾನೇ ಇಲ್ಲ ಸುಮ್ಕಿರು ಅಂತ ಅಂದಿದ್ದು.
ಅದೇನಾರೇ ಆಗಲಿ ನಮ್ಮ ಮದುವೆ ಆಗ್ಬಿಡೋದಬ್ಬ. ಅದೇನಾರೇ ಆಗಲಿ ನಾನು ನಿನ್ನ ಬಿಟ್ಬಿಟ್ಟಿರೋಕ್ಕಾಗಲ್ಲ ಶರತ್. ಇವ್ರು ಯಾರು ಸರಿಯಿಲ್ಲ, ಅವರು ಸರಿಯಿಲ್ಲ, ಇವರು ಸರಿಯಿಲ್ಲ ಅಂದಮೇಲೆ ನಾನು ಏನಂತ ಇದು ಮಾಡಲಿ ಶರತ್? ನಾನು ಬಂದು ಕರ್ಕೊಂಡೋಗು ಶರತ್ ನೀನು.
ನವ್ಯ ಸುಮ್ಕಿರು, ಇನ್ನೊಂದು ಎರಡು ದಿವಸ. ಕೈಲಿ ಒಂದು ರೂಪಾಯಿ ದುಡ್ಡು ಇಲ್ಲ, ಈಗ ಹೋಗ್ಬಿಟ್ಟು ಎಲ್ಲಿಗೆ ಅಂತ ಕರ್ಕೊಂಡು ಹೋಗೋಣ ನಾನು? ಸುಮ್ಮನಿರು ನೀನು, ಒಂದು ಎರಡು ದಿನ ದುಡ್ಡು ಜೋಡ್ಸ್ಕೊತೀನಿ. ನಮ್ಮ ಅಪ್ಪನಿಗೆ ಹೇಳ್ತೀನಿ, ಏನಾದ್ರು ಫೀಸ್ ಗೀಸ್ ಕಟ್ಟಕ್ಕೆ ದುಡ್ಡು ಬೇಕು ಅಂದ್ಬಿಟ್ಟು ದುಡ್ಡು ಜೋಡ್ಸ್ಕೊಂಡಾದ್ಮೇಲೆ ಓಡೋಗದ.
ಶರತ್, ದುಡ್ಡುಗೋಸ್ಕರ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು. ನೋಡಿಲಿ, ನನ್ನ ಹತ್ರ ದುಡ್ಡು ಅಜ್ಜಿದ್ದು ಹತ್ತು ಸಾವಿರ ರೂಪಾಯಿ ದುಡ್ಡು ಐತೆ, ಇಲ್ಲಿ ಹಾಸಿಗೆ ಕೆಳಗೆ ಏನೋ ತಗೊಬರ್ತೀನಿ ಸರಿಯಾ? ನೀನು ತಲೆಗೆಡ್ಸ್ಕೊಬೇಡ ನೀನು.
ಅಯ್ಯೋ, ಅವ್ರು ಗೊತ್ತಾರ ಬಿಟ್ಟಾರ, ಬೇಡ ಸುಮ್ಕಿರು. ಅದು ಯಾವ ಆಚಾರ, ಆಮೇಲೆ ನಿಮ್ಮ ಅಜ್ಜಿ ಏನಾದ್ರು ಒಡಗಿಡಿದ್ರೆ.
ಅಯ್ಯೋ, ನಾನು ಏನು ಇಲ್ಲಿರ್ತೀನಿ ಹೊಡ್ಸ್ಕೊಳಕ್ಕೆ, ನಾನು ಓಡ್ ಬಂದಿರ್ತೀನಿ ತಾನೆ. ನೀನು ಏನು ತಲೆಗೆಡ್ಸ್ಕೊಬೇಡ ಶರತ್. ದುಡ್ಡು ಜೋಡ್ಸ್ಕೊಂಡು ನಾನು ಬರ್ತೀನಿ, ಹತ್ತು ಸಾವಿರ ರೂಪಾಯಿ ದುಡ್ಡು ಐತೆ ತಗೊಬರ್ತೀನಿ ಶರತ್, ಬಾ ಮೊದಲು ಕರ್ಕೊಂಡೋಗು.
ಆಯಿತು, ಬರ್ತೀನಿ ಸುಮ್ಕಿರು, ಅಳು ಬೇಡ ಸುಮ್ಕಿರು. ಯಾಕತ್ತಿಯೇ, ನಾನಿಲ್ವಾ? ನೋಡು, ನಾನು ನಿನಗೋಸ್ಕರ ಪ್ರಾಣನೇ ಕೊಡ್ತೀನಿ ಗೊತ್ತಾ? ನಾನು ಎಷ್ಟು ಇಷ್ಟಪಡ್ತೀನಿ ಅಂತ ನಿನಗೆ ಗೊತ್ತು ತಾನೇ. ಪ್ಲೀಸ್ ಅಳ್ಬೇಡ ನೀನು, ಸುಮ್ಕಿರು. ನಿನ್ನ ಹತ್ರ ನನಗೆ ಆಗಕ್ಕಿಲ್ಲ ನನಗೆ ನೋಡೋಕ್ಕೆ. ಸುಮ್ಕಿರು ನಾವು, ಅಳ್ಬೇಡ.
ನೋಡು ಶರತ್, ನನ್ನ ಪರಿಸ್ಥಿತಿ ಯಾವ ಥರ ಆಯಿತು ಅಂತ ನೋಡು. ಇವ್ರು ಯಾರು ನಮ್ಮ ಪ್ರೀತಿ ಅರ್ಥ ಮಾಡ್ಕೊಳಕ್ಕಿಲ್ಲ ಶರತ್. ನಿಜಕ್ಕೂ ನಮ್ಮ ಅಮ್ಮ ಅರ್ಥ ಮಾಡ್ಕೊತಾಳೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅವಳು ಅರ್ಥ ಮಾಡ್ಕೊಳ್ಳಿಲ್ಲ, ಮಾಡಿದ್ಬಿಟ್ಲು. ಎಷ್ಟು ಯಾವ ಥರ ಮನಸ್ಸು ನೋವು ಆಯ್ತದೆ ಗೊತ್ತು? ಎಷ್ಟು ದಿವಸ ಸಾಕಿ ಸಾಕಾಗಿದ್ಲು ನಮ್ಮಮ್ಮ ನನ್ಗೆ ಹೊಡೆಯೋಕ್ಕೆ. ಎಷ್ಟು ದಿವಸ ನಮ್ಗೆ ಮಾಡಿದ್ಲು ಇವಳು. ಮಕ್ಕಳು ಅಂದ್ಬಿಟ್ಟು ಇವಳು ಕಡಿದ್ಲ ಅಂಥವಳಾಗಿರೋದಕ್ಕೆ ನಮ್ಮ ಅಪ್ಪನ ಬಿಟ್ಬಿಟ್ಟು ನಮ್ಮನ್ನು ಬಿಟ್ಬಿಟ್ಟು ಬಂದವಳು ಇವಳು. ಇವತ್ತು ನನಗೆ ಹೊಡಿಬೇಕು ಅಂದ್ಬಿಟ್ಟು ಏನಿದೆ ಶರತ್ ಹೇಳಿ ನೀನೇ.
ಆಯಿತು, ನೀನು ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಬರ್ತಾ ಇದ್ದೀನಿ ನಾನು, ಹೊರಟಿದ್ದೀನಿ.
ಶರತ್ ಬೇಗ ಬಾ ನೀನು.
ಆಯಿತು, ಬರ್ತೀನಿ ಸುಮ್ಕಿರು, ತಲೆ ಕೆಡ್ಸ್ಕೊಂಡು ನೀನು ಬರ್ತಾಯಿದ್ದೀನಿ ಅಂತ ಹೇಳ್ದೆ ಅಲ್ವಾ, ಸುಮ್ಮನಿರು ಆಯಿತು.
ಶರತ್, ನನ್ನ ಕೈ ಕೊಡೋಕ್ಕಿಲ್ಲ ತಾನೆ ನೀನು. ನಿನ್ನ ನಂಬ್ಕೊಂಡ್ ಬರ್ತೇನೆ ಶರತ್, ನನಗೆ ಯಾರು ಇಲ್ಲ ಕಣೋ ನಿನ್ ಬಿಟ್ರೆ.
ನೋಡು, ನಾನು ಅಷ್ಟೇ ನಿನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತೇವೆ, ಇಲ್ಲಾಂದ್ರೆ ನಾನೇ ತಲೆಗೆಡ್ಸ್ಕೊತಿದ್ದೆ ಹೇಳು. ಸುಮ್ಮನಿರು ಆಯಿತು. ಸರಿ, ದುಡ್ಡೆಲ್ಲ ಜೋಡಿಸ್ಕೊ ಹೋಗೋದ.
ದುಡ್ಡು ಇಲ್ಲೇ ಐತೆ, ಹಾಸಿಗೆ ಕೆಳಗೆ ಬಿಡ್ಗದೆ ಅಜ್ಜಿ. ಹತ್ತು ಸಾವಿರ ರೂಪಾಯಿ ದುಡ್ಡು ಐತೆ. ನಾನು ಬಟ್ಟೆನ ಹಾಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಬ್ಯಾಗು ಊರಿಂದ ತಂದಲ್ಲ, ಬ್ಯಾಗಲ್ಲಿರೋ ಬಟ್ಟೆನ ನಾನು ಎತ್ತೆ ಇಟ್ಟಿಲ್ಲ, ಅದೇ ಬ್ಯಾಗ್ ತಗೊಬತ್ತೀನಿ.
ಸರಿ ಆಯಿತು, ತಕ ಬಾ.
ಎಲ್ಲಿದ್ಯಾ?
ಇನ್ನೇನೋ ಬರ್ತಾ ಇದ್ದೀನಿ ಒಂದು ಕಾಲು ಗಂಟೆ.
ಸರಿ, ಎಲ್ಲೂ ಬರಲಿ, ನೀನೇ ಬತ್ತೀಯ ಇಲ್ಲಿಗೆ?
ಏ ಬೇಡ ಬೇಡ ಬೇಡ, ಅಲ್ಲಿಗೇನು ಮಾಡೋಕ್ಕೆ? ಹ್ಞೂ, ಆಮೇಲೆ ನೋಡಿದ್ರೆ ಪ್ರಾಬ್ಲಮ್ ಆಯ್ತದೆ. ಮೇನ್ ರೋಡ್ಗೆ ಬಂದ್ಬಿಡು ನೀನು, ಬ್ಯಾಗ್ ತಗೊಂಡು ಮೇನ್ ರೋಡ್ಗೆ ಬಾ.
ಅಲ್ಲ ಕಣ್ಣು ಸರತ್, ಇಲ್ಲಿ ಯಾರು ನೋಡಿದ್ರೆ?
ನೋಡು, ಅವ್ರ ಕಣ್ ತಪ್ಪಿಸಿ ಹೆಂಗಾರ ಮಾಡಿ ಬಾರೆ ನೀನು.
ಹ್ಮ್, ಸರಿ ಸರತ್, ಆಯ್ತು, ನಾನು ಬರ್ತೀನಿ, ನೀನು ಬೇಗ ಬಾ ನೀನು. ನಾವಿರೋದು ಬೇಡ ಇಲ್ಲಿ, ನನಗೆ ಇಷ್ಟ ಇಲ್ಲ ಇಲ್ಲಿ ಇರೋಕ್ಕೆ. ಅಲ್ಲೂ ನೆಮ್ಮದಿ ಕೊಟ್ಟಿಲ್ಲ ಅಂತ ಇಲ್ಲಿಗೆ ಬಂದರೆ ಇಲ್ಲೂ ನೆಮ್ಮದಿ ಇಲ್ಲ ನನಗೆ, ನಾನು ಇಲ್ಲಿ ಇರೋಕ್ಕಿಲ್ಲ.
ನೋಡು, ಅದಕ್ಕೆ ತಾನೇ ಹೇಳ್ತಾ ಇರೋದು ಬಾ ನೀನು ಅಂತ. ತಲೆಗೆ ಇಡ್ಸ್ಕೊಬೇಡ, ನಾನು ಇದ್ದೀನಿ ಅಲ್ವಾ, ನೀನು ಯಾಕೆ ಉರಿ ಮಾಡ್ಕೊತೀಯ? ನೀನು ಎಷ್ಟು ಇಷ್ಟಪಡ್ತೀನಿ, ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ. ನೋಡು ಬಾ ನೀನು, ಸುಮ್ಮನೆ ತಲೆಗೆಡ್ಸ್ಕೊಬೇಡ.
ಸರಿ ಸರತ್, ಆಯಿತು ಆಯಿತು, ಬರ್ತೀನಿ.
ಸರಿ ಸರಿ, ಬೇಗ ಬಾ ನವ್ಯ, ಬಾ ಬೇಗ ಹತ್ತು. ಏ ಸುಮ್ಕಿರು, ಅಳ್ಬೇಡ, ಯಾಕತ್ತೀಯೇ?
ನಾನು ಯಾರು ಅರ್ಥನೇ ಮಾಡ್ಕೊಳಕ್ಕೆ ಸರತ್. ನೋಡು ಸರತ್, ನನ್ನ
ನೀನು ಯಾಕೆ ತಲೆಗೆಡ್ಸ್ಕೊಂಡು? ನಾನಿಲ್ವ ನಿನಗೆ? ಸುಮ್ಕಿರು ನೀನು.
ಬೇಗ ಬೇಗ ನಡಿ, ಯಾರೋ ನೋಡ್ಬಿಟ್ಟು.
ಇಲ್ಲ ಯಾರು ನೋಡೋರು, ಸುಮ್ಕಿರು ಆಯಿತು. ನಾನು ಇದ್ದೀನಿ ಸುಮ್ಕಿರಿ, ಯಾಕೆ ತಲೆಗೆಡ್ಸ್ಕೊತೀಯ? ನೋಡು, ನಿನ್ನ ಕೈ ಬಿಡಕ್ಕಿಲ್ಲ ನಾನು, ಸುಮ್ಕಿರು ನೀನು.
ಅಯ್ಯೋ, ನಾನು ಯಾರು ಅರ್ಥನೇ ಮಾಡ್ಕೊಳಕ್ಕಿಲ್ಲ, ನಮ್ಮ ಪ್ರೀತಿ ಯಾರು ಅರ್ಥನೇ ಮಾಡ್ಕೊಳಕ್ಕಿಲ್ಲ. ನಮ್ಮ ಅಮ್ಮನಾರ ಅರ್ಥ ಮಾಡ್ಕೊತಾರೆ ಅಂತ ಅನ್ಕೊಂಡಿದ್ದೆ, ಅವರು ಅರ್ಥ ಮಾಡ್ಕೊಳ್ಳಿಲ್ಲ ನನ್ನ ಪ್ರೀತಿ ಬಗ್ಗೆ.
ಸುಮ್ಮನಿರು ಆಯಿತು, ಅಳ್ಬೇಡ ಸುಮ್ಕಿರು.
ನಿಮ್ಮನೆ ಏನಂತ ಹೇಳ್ಬಿಟ್ಟು ಬಂದೆ?
ಏನಂತ ಹೇಳನೆ, ನಮ್ಮ ಅಮ್ಮ ಪಾಪ ನನಗೆ ಬೇಜಾರಾಯಿತು. ಅದೇನೋ ಕೆಲಸ ಮಾಡ್ತಿದ್ರು, ನಾನು ಏನು ಹೇಳಲಿಲ್ಲ, ಸುಮ್ಮ ಸ್ಕೂಟರ್ ತಗೊ ಬಂದ್ಬಿಟ್ಟೆ. ನೀನು ಫೋನ್ ಮಾಡ್ದಲ್ಲ, ಅದ್ರ ಗಾಬರಿ ಆದಂಗೆ ಆಗ್ಬಿಡ್ತು ನನಗೆ ಅದಕ್ಕೆ.
ನಿಜ ನಿಮ್ಮನೆ ಒಪ್ಕೋತಾರ ನಮ್ಮ ಪ್ರೀತಿಗೆ?
ನೋಡು, ಹೊಸ ದಿವಸ ಅಲ್ಲಿ ಎಲ್ಲರೂ ಇದ್ಬಿಟ್ಟು ಆಮೇಲೆ ಬರೋಕತ್ತಿದೆ ಬಿಡು, ತಲೆಗೆಡ್ಸ್ಕೊಬೇಡ. ನಾಳೆಗೆ ಮದುವೆ ಆಗ್ಬಿಡದ. ಹಾಂ.
ಸರಿ, ಪ್ಲೀಸ್ ಸರತ್, ನೀನು ನಂಬತ್ತೇಳಿ ನನ್ನ ಕೈ ಕೊಡಬೇಡ ನೀನು.
ಸುಮ್ಮ ಕೂತ್ಕೋ. ಹಂಗನದಾಗಿ ನಾನೇ ಬರ್ತಿದ್ದೆ ನೀನು ಕರ್ಕೊಂಡು ಹೋಗೋಕ್ಕೆ. ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೇನೆ. ಸುಮ್ಮನೆ ನೀನು ಆ ಥರ ಎಲ್ಲ ಇದು ಮಾಡಬೇಡ, ನೀನು ಬೇಜಾರು ಮಾಡ್ಕೊಬೇಡ ನವ್ಯ. ನಾನು ಯಾವತ್ತೂ ನಿನ್ನ ಕೈ ಬಿಡೋಕ್ಕಿಲ್ಲ, ನೀನೇನು ಭಯನೂ ಪಡ್ಬೇಡ ಸರಿಯಾ? ನಾನಿದ್ದೀನಿ ನಿನ್ನ ಜೊತೆ, ನಿನ್ನ ಕೊನೆವರೆಗೂ ನಾನು ಇರ್ತೀನಿ ನಿನ್ನ ಜೊತೆ.
ನನ್ನ ಪ್ರೀತಿ ನಮ್ಮ ಮನೇಲಿ ಯಾರೂ ಅರ್ಥ ಮಾಡ್ಕೊಳ್ಳಿಲ್ವಲ್ಲ. ಅಲ್ಲ, ನಮ್ಮ ಅಮ್ಮ ಮಾಡೋದು ಕೆಲಸ ಮಾತ್ರ ಸರಿನಾ? ನೋಡು ಯಾವ ಥರ ಇದು ಮಾಡ್ತಾರೆ.
ಯಾಕೆ?
ಯಾಕೋ ಸುಸ್ತಾದಂಗೆ ಆಯ್ತದೆ, ಊಟ ಮಾಡಿಲ್ಲ.
ಇರು ಇರು, ನಿಲ್ಲಿಸ್ತೀನಿ ಗಾಡಿ.
ಬೇಡ ನಡಿ.
ಇಲ್ಲಕಂದ್ ಬಾ, ಅಲ್ಲಿ ತುಂಬ ದೂರ ಬಂದ್ಬಿಟ್ಟಿವಿ ನಾವು. ಹ್ಮ್, ಏನಿಲ್ಲ, ನೀನೇನು ಭಯ ಪಡಬೇಡ ಸುಮ್ಕಿರು.
ಬೇಡ, ಏನು ನೋಡು, ಗಾಡಿ ಮಾತ್ರ ನಿಲ್ಸ್ಬೇಡ ನೀನು, ನಡಿ ನೀನು ಬೇಗ, ಭಯ ಆಯ್ತದೆ. ಈಗ ನಾವು ಎಲ್ಲಿ ಹೋಗೋದು?
ನೀನೇನು ಭಯ ಪಡಬೇಡ. ಮಂಡ್ಯದಲ್ಲಿ ನನ್ನ ಫ್ರೆಂಡ್ ಮನೆ ಅದೇ, ಅಲ್ಲಿಗೆ ಹೋಗೋದು.
ಅದು ಹೆಂಗೆ ಪರಿಚಯ ನಿನಗೆ?
ನೋಡು, ನೀನೇನು ತಲೆಗೆಡ್ಸ್ಕೊಬೇಡ, ನಡಿ ಸುಮ್ಮನೆ ನೀನು. ನಾನು ಅವ್ನಿಗೆ ಹೇಳಿನಿ, ಎಲ್ಲಾರೇ ಒಂದು ರೂಮ್ ನೋಡು ಬರ್ತೀವಿ ನಾವು ಅಂತ. ಹ್ಮ್, ಅಲ್ಲಿ ಹೋಗಿರೋದು ಸರಿಯಾ?
ಸರಿ ಆಯಿತು ಸರತ್, ನೀನು ಎಲ್ಲಿ ಕರ್ಕೊ ಹೋದ್ರು ಬರ್ತೀನಿ ನಾನು, ನೀನು ನಂಬಿನಿ ಸರತ್, ನೀನೇ ನನಗೆ ಎಲ್ಲವ.
ನೋಡು, ನೀನು ಹೇಳೋದು ನಂಗೆ ಇಷ್ಟ ಆಗಿಲ್ಲ, ನೀನು ಅಳ್ಬೇಡ, ನೀನು ಸುಮ್ಕಿರು ನೀನು. ಎಲ್ಲ ವ್ಯವಸ್ಥೆ ಆಗದೆ ಅಲ್ಲಿ, ಸರಿಯಾ?
ಸರಿ ಸರತ್, ಆಯಿತು.
ಹೆಂಗೋ ಸದ್ಯಕ್ಕೆ ನಾವಿಬ್ಬರು ಒಂದಾಯ್ತೇವಿ, ಮದುವೆ ಆಯ್ತೀವಿ, ತಲೆ ಕೆಡ್ಸ್ಕೊತೀನಿ ನೀನು, ಸುಮ್ಮನಿರು.
ಹಂಗಲ್ಲ ಹಂಗಲ್ಲ ಸರತ್, ಮತ್ತು ಹದಿನೆಂಟು ವರ್ಷ ತುಂಬ ಗಂಟು ಮದುವೆ ಆಗಾಗಿಲ್ಲ ಅಂತಾರಲ್ಲ ಅದಕ್ಕೆ.
ನೋಡು, ಅದಕ್ಕೆಲ್ಲ ನೀನು ಭಯ ಪಡ್ಬೇಡ. ನಾನು ಇಲ್ಲಿ ಇಲ್ವಾ, ಯಾಕೆ ಉರಿ ಮಾಡ್ಕೊತಿದ್ದೀನಿ ನೀನು? ಸುಮ್ಮನಿರು. ನನ್ನ ಫ್ರೆಂಡ್ಸ್ಗೆ ಫೋನ್ ಮಾಡಿ ಹೇಳಿನಿ, ಅವನು ಫ್ರೆಂಡ್ಗಳಿಗೆಲ್ಲ ಹೇಳ್ಕೊಂಡಿದ್ದಾನಂತೆ. ತಲೆ ಕೆಡ್ಸ್ಕೊಬೇಡ, ನಾವು ಹೋಗೋದಕ್ಕೆ ಅಲ್ಲಿ ಮನೆ ಎಲ್ಲ ರೆಡಿ ಆಯ್ತು ನಮಗೆ, ಸರಿಯಾ?
ಸರಿ ಸರತ್, ಆಯಿತು. ನಾನು ಎಲ್ಲನೂ ಒಪ್ಸ್ಬಿಟ್ಟು ಅವರು ಅವರೇ ನನ್ನ ಮದುವೆ ಮಾಡಿಸ್ತಾರೆ ಅಂತ ಎಷ್ಟು ಖುಷಿಯಾಗಿದೆ ಗೊತ್ತಾ, ಅವ್ರ ಮುಂದೆ ಮದುವೆ ಬೇಕು ಅಂತ. ಆದರೆ ಇವರು ನಮ್ಮ ಮನೆಯವ್ರು ನನ್ನ ಪ್ರೀತಿನೇ ಅರ್ಥ ಮಾಡ್ಕೊಳ್ಳಿಲ್ಲ. ನಮ್ಮ ಅಮ್ಮನಾರ ಪ್ರೀತಿ ಅರ್ಥ ಮಾಡ್ಕೊತಾಳೆ ಅಂತ ಅನ್ಕೊಂಡೆ, ಆದರೆ ಇವಳು ಅರ್ಥ ಮಾಡ್ಕೊಳ್ಳಿಲ್ಲ. ಓಡೋಗಂಗೆ ತಂದ್ಬಿಟ್ರಲ್ಲ ಪರಿಸ್ಥಿತಿ ನನಗೆ. ನಮ್ಮಮ್ಮ ಹೊಡಿಲಿಲ್ಲ ಅಂದ್ರೆ ನಾನು ಈ ಥರ ದುಡುಕ್ತಿದ್ದಿಲ್ಲ.
ಆಯಿತು ಬಾ, ಪರವಾಗಿಲ್ಲ. ನಮ್ಮ ಮನೇನೂ ಒಪ್ತಿದ್ದಿಲ್ಲ ಕಂತೆ.
ಈಗಲೇ ಮದುವೆಗಿದ್ವಿ ಅಂತ ಒಪ್ತಿದ್ದೀರ ಸುಮ್ಕಿರು ನೀನು ಯಾಕೆ ತಲೆಗೆಡ್ಸ್ಕತಿ? ಎಲ್ಲ ಸರಿ ಆಯ್ತದೆ. ಮದುವೆಯಾಗ ಒಂದು ಮಗು ಆದರೆ ಎಲ್ಲ ಸರಿ ಆಯ್ತದೆ. ಸುಮ್ಕಿರು ನೀನು, ಅಳ್ಬೇಡ ಸುಮ್ಮನಿರು ನೀನು. ಸುಮ್ಕಿರಿ ಅಳ್ಬೇಡ, ಸುಮ್ಮನಿರು ನೀನು ಏನು ಅಳ್ಬೇಡ.
ಇನ್ನು ಎಷ್ಟು ದೂರ?
ಇನ್ನೇನೋ ಬಾ, ಇನ್ನೇನು ಹತ್ರ ಕತೆ. ಹೊಟ್ಟೆಗೆಲ್ಲ ತಿಂದಿದ್ದೀಯೋ ಇಲ್ವೋ?
ಇಲ್ಲ ಸರ್, ಅದೇನೇನು ತಿಂದಿಲ್ಲ ನಾನು, ಊಟನೇ ಮಾಡಿಲ್ಲ ಕಣೋ. ನನಗೆ ನನ್ನ ನಿನ್ನಿಂದ ನನಗೆ ಎಲ್ಲಿ ದೂರ ಮಾಡಿಬಿಡ್ತಾರೆ ಅನ್ನೋ ಭಯ ಆಗ್ಬಿಟ್ಟಿತ್ತು ನನಗೆ ಗೊತ್ತಾ?
ಏ ಆಯಿತು ಸುಮ್ಮನಿರು, ನಾನು ಹೇಳಿ ನೀವ ನಿನಗೆ ಯಾಕೆ ವರಿ ಮಾಡ್ಕತಿ ನೀನು? ಬರೀ ನೀನು ಟೆನ್ಷನ್ ಮಾಡ್ಕೊಳ್ಳೋದಲ್ಲ, ನನಗೂ ಟೆನ್ಷನ್ ಕೊಡ್ತೀಯ ಕಣಪ್ಪ. ಆ ಥರ ಎಲ್ಲ ಟೆನ್ಷನ್ ಮಾಡ್ಕೊಬೇಡ್ದು, ನಾನು ಇಲ್ವಾ? ಯಾಕೆ ವರಿ ಮಾಡ್ಕತಿ ನೀನು? ತುಂಬ ನೀನು ಅಳೋದು ನಿನ್ಸು ನೀನು ಸುಮ್ಮನೆ. ಈಗ ಎಷ್ಟು ಅಂತ ಅಳ್ತೀನಿ ನೀನು ಸುಮ್ಕಿರೇ.
ಸರಿ ಸರಿ, ಅದಾಯಿತು, ಇನ್ನು ಅಳೋದಿಲ್ಲ.
ನೋಡು, ಫೋನ್ ಸ್ವಿಚ್ ಆಫ್ ಮಾಡಿಬಿಡು.
ನಾನು ಆಲೇ ಸ್ವಿಚ್ ಆಫ್ ಮಾಡಿದ್ದೀನಿ.
ನಾನು ಫೋನ್ ಸ್ವಿಚ್ ಆಫ್ ಮಾಡಿದ್ದೀನಿ. ಎಲ್ಲಾರು ಬೇರೆ ಸಿಮ್ ತಕತೀನಿ, ಅಲ್ಲಿ ಫ್ರೆಂಡ್ಗೆ ಹೇಳಿ ಅವಸ್ಥೆ ಮಾಡಿರೋ ಸಿಮ್ ಅಂದ್ಬಿಟ್ಟು.
ಸರಿ ಆಯಿತು, ಯಾವುದೇ ಕಾರಣಕ್ಕೂ ಅವ್ರಿಗೆ ಯಾರ ಕೈಗೂ ಸಿಗಾಕೊಳ್ಳೋದು ಬೇಡ ನಾವು.
ಸರಿ ಸರಿ, ನೀನು ಯಾಕೆ ಕೋರಿ ಮಾಡ್ಕತೀಯ? ಬಾ ಸುಮ್ಮನೆ, ಕೋರಿ ಮಾಡ್ಕೊಬೇಡ, ಏನೂ ಆಯ್ಕಿಲ್ಲ, ತಲೆ ಕೆಡ್ಸ್ಕತಿ ಬಾರೆ, ನಾನಿಲ್ವಾ?
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ನಮ್ಮನೆ ನನ್ನ ಪ್ರೀತಿಗೆ ಒಪ್ಪಲೇ ಇಲ್ಲ. ಪ್ರೀತಿಸತ್ತಪ್ಪ, ನೀವೇ ಹೇಳಿ. ನಿಜಕ್ಕೂ ಸರತ್ತ ಬಿಟ್ಬಿಟ್ಟಿರೋಕ್ಕಾಗಲಿಲ್ಲ. ಅಲ್ಲಿ ನೋಡಿದ್ರೆ ನಮ್ಮ ಅಮ್ಮರು ನನ್ನ ಪ್ರೀತಿಗೆ ಒಪ್ಪನೂ ಇಲ್ಲ, ನಮ್ಮ ಅಪ್ಪರು ಒಪ್ಪಕ್ಕಿಲ್ಲ ಅಂದ್ಬಿಟ್ಟು ನಮ್ಮ ಅಪ್ಪರ ಮನೆಯವರು ಒಪ್ಪಲಿಲ್ಲ, ನಮ್ಮ ಅಮ್ಮನೂ ಒಪ್ಪಲಿಲ್ಲ. ನನ್ನ ಪ್ರೀತಿ ಮೋಸ ಮಾಡೋಕ್ಕೂ ರೆಡಿ ಇರಲಿಲ್ಲ. ವಿಧಿ ಇಲ್ದೇ ಸರ ಜೊತೆ ಬಂದ್ಬಿಟ್ಟಿದ್ದೀನಿ. ನಾನು ಮಾಡಿ ತಪ್ಪು ಅಂತ ಗೊತ್ತು, ಆದರೆ ಏನು ಮಾಡೋದು, ನನ್ನ ಪ್ರೀತಿ ಅವ್ರು ಅರ್ಥ ಮಾಡ್ಕೊಂಡಿವಲ್ಲ, ಅದಕ್ಕೋಸ್ಕರ ಬಂದ್ಬಿಟ್ಟೆ. ಹ್ಞೂ ಸರಿ ಕಣ್ರಪ್ಪ, ಬರಲಾ? ಹಾಗೆ ವೀಡಿಯೋ ಹೆಂಗೆ ಅನ್ಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.